ಈ ರಾಧಾ ಯಾವಾಗ ಮನೆ ಬಿಟ್ಟು ತೊಲಗ್ತಾಳೋ ಅಂತ ಅನ್ನಿಸ್ತೈತಿ. ಹಾ, ಇವಳಿನ್ನ ಒಬ್ಬಟ್ಟು ಮಾಡ್ಕೊಂಡು ಕುಕ್ಕೊಂಡವಳೆ ಸುಮ್ಮನ ಹೋಗೋದ್ ಬಿಟ್ಟು. ಏನ್ ಸಿಂಗಿಲು ಬಸ್ರಿ ಆಗ್ಯಾಳ ಮಂಗ ಆಡ್ತಾಳ ಹಂಗೇನೆ. ಹಾ, ನಾನೇನಾದ್ರೂ ಒಂದ್ ಸ್ವಲ್ಪ ಸುಮ್ಮನಾಗಿದ್ರೆ ಸೀಮಂತ ಅದು ಇದು ಅಂತ ಹೇಳಿ ನನ್ನ ಮಗನ ಕೈಲಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ಸಾಳು. ಹಾ, ಒಂದ್ 15-20 ಸಾವಿರ ಖರ್ಚು ಮಾಡ್ಸಾಳು ಅನ್ಸುತ್ತೆ. ಹಾ, ನಾನು ಬೇಡ ಅಂತೀನಿ ಅಂತನ ಅವಳೆ ಮುಂದಾಗೇನೆ ಸೀಮಂತ ಬೇಡ ಏನು ಬೇಡ ಅಂತ ಹೇಳ್ತಾಳೆ. ಹಾ, ಅಷ್ಟಾದ್ರೂ ಭಯ ಐತಲ್ಲ ನನ್ನ ಬಗ್ಗೆನ. ಹಾ, ಅದಿರ್ಬೇಕು. ಇವ್ರು ಯಾವಾಗ ಬರ್ತಾರೋ ಅವ್ರ ಅಮ್ಮಯ್ಯ, ಅವ್ರ ತಮ್ಮ, ತಮ್ಮ ಹೆಂಡತಿ ಎಲ್ಲ ಇವಳು ಕರ್ಕೊಂಡು ಹೋಗಕ್ಕೆ. ಹಾ, ಹೆಂಗ್ ಬದ್ಲಾಗೆ ಇವಳು ತೊಲಗಿರತ್ತಾಗೆ ಇಲ್ಲಿ ಯಾರು ಕಟನ್ ಇರಲ್ಲ ನನಗೆ. ಹಾ.
ಅಜ್ಜಿ ಅಜ್ಜಿ ಅಜ್ಜಿ, ರಮೇಶ್ ಮಾಮನು ಮತ್ತೆ ಚಂದ್ರಜ್ಜಿ ಬರ್ತಾ ಇದ್ದಾರೆ.
ಹೌದಾ, ಬರ್ತಾ ಇದಾರಾ? ಸದ್ಯ ಬಂದ್ರಲ್ಲ. ಹಾ ಬಿಡು, ನಿಮ್ಮ ಅಮ್ಮಯ್ಯನ ಕರ್ಕೊಂಡು ಹೋಗ್ತಾ ತವ್ರ ಮನೆಗೆ. ನೀನು ಅವಳ ಜೊತೆಗೆ ಹೋಗ್ತೀಯಾ, ಇಲ್ಲೇ ನನ್ನ ಜೊತೆಗೆ ಇರ್ತೀಯೋ?
ನಾನು ಹೋಗ್ತೀನಿ ಕಣಜ್ಜಿ ಅಮ್ಮನ ಜೊತೆಗೆ. ಯಾಕಜ್ಜಿ, ಅಮ್ಮ ಇಲ್ಲಿರಲ್ಲೇ?
ಇಲ್ಲ, ನಿಮ್ಮ ಅಮ್ಮಗೆ ಹೆರಿಗೆ ಅಲ್ವಾ, ಹೆರಿಗೆ ಟೈಮ್ ಬಂದೈತಲ್ಲ, ಅದಕ್ಕೇನೆ ಅವ್ರ ಅಮ್ಮಯ್ಯರು ಬಂದು ಕರ್ಕೊಂಡು ಹೋಗ್ತಾರೆ. ಹಾ.
ಹೌದಾ? ನಾನು ಅಲ್ಲಿಗೆ ಹೋಗ್ತೀನಿ ಕಣಜ್ಜಿ ಅಮ್ಮನ ಜೊತೆಗೆ.
ಏಯ್, ಏನು ಬೇಡ, ನೀನ್ ಯಾಕೆ ಹೋಗ್ತೀಯಾ? ನೀನು ಇಲ್ಲೇ ಇರು ನನ್ನ ಜೊತೆಗೇನೆ. ನಾನಿಲ್ವಾ ನೀನ್ ನೋಡ್ಕೊಂಬಕ್ಕೆ? ನಿಮ್ಮಪ್ಪ ಇಲ್ಲೇ ಇರ್ತಾನೆ, ನಿಮ್ಮಪ್ಪ ಏನು ಹೋಗಲ್ಲ. ಹಾ. ಹೋ, ನಮಸ್ಕಾರ ಕಣಕ್ಕ, ಚೆನ್ನಾಗಿದ್ದೀರಾ? ಹ್ಞೂ, ನಾವು ಚೆನ್ನಾಗಿದ್ದೀವಿ, ಕೂಕೊಳ್ರಿ. ಎಲ್ಲಿ ನಮ್ಮ ರಾಧಮ್ಮ ಏನ್ ಮಾಡ್ತಾ ಇದ್ದಾಳೆ? ಅವಳ ನಾನ್ ಬೇಡ ಬೇಡ ಅಂತಂದ್ರೆ ಕೇಳ್ದಲೇನೆ ಒಬ್ಬಟ್ಟು ಮಾಡ್ತೀನಿ. ಇವತ್ತು ನಾನು ತವ್ರ ಮನೆಗೆ ಹೋಗ್ತೀನಿ ಹೆರ್ಗಿಗೆ, ಅದಕ್ಕೇನೆ ಒಂದಿಷ್ಟು ಏನ ನನ್ನ ಸಿಹಿ ಅಡಿಗೆ ಮಾಡಿ ನಮ್ಮ ಅಮ್ಮಯ್ಯ, ನನ್ನ ತಮ್ಮ, ತಮ್ಮ ಹೆಂಡತಿ ಬರ್ತಾರೆ, ಅದಕ್ಕೆ ಎಲ್ಲ ಊಟ ಮಾಡ್ಕೊಂಡು ಹೋಗ್ತೀವಿ ಅಂತ ನಾ ಮಾಡ್ತಾ ಇದ್ದಾಳೆ. ಹಾ, ಹೌದಾ? ಅಯ್ಯೋ ಅಲ್ಲ, ಹೊಟ್ಟೆ ಹೊತ್ಕೊಂಡು ಅವಳು ಯಾಕೆ ಒಬ್ಬಟ್ಟು ಮಾಡಕ್ ಹೋಗ್ತಾ ಇದ್ದಾಳೆ ಸುಮ್ಮನಿರೋದ್ ಬಿಟ್ಟು? ಹಾ, ಏ, ಹೇಳತ್ತ. ರಾಧಮ್ಮ, ರಾಧಮ್ಮ, ಹಮಣಿ. ಹಾ ಅಮ್ಮ, ರಮೇಶ ಬಂದ್ರ? ರಾಣಿ ಇಲ್ಲಿ ಬರ್ಲಿಲ್ವೇ? ರಾಣಿ ಬರ್ಲಿಲ್ಲಮ್ಮ, ಅವಳು ಅವರಮ್ಮ ಇದ್ಲಲ್ಲ, ನಮಗೆ ಒಬ್ಳಿಗೆ ಬೇಜಾರಾಗುತ್ತೆ, ನಾನು ಇಲ್ಲೇ ಇರ್ತೀನಿ, ನೀವು ಹೋಗಿ ಕರ್ಕೊಂಬರ್ರಿ ಅಂತ ಅಂದ್ಲು. ನಾವು ಬಂದ್ವಿ ಅಂತ ಬಿಡು, ಇನ್ನೇನು ಇಲ್ಲೇ ಅಲ್ವಾ, ಏನ್ ಬೇರೆ ಊರಿಗೆ ಹೋಗಂಗಿಲ್ಲ ಅಂತ ಹೇಳಿ ಬಂದ್ವಿ. ಕೊಡಮ್ಮ, ಹೂವ, ಅರಿಶಿನ, ಕುಂಕುಮ ಹಾ ತಂದಿದೀವಿ, ತಗ. ಹಾ, ಸೀಮಂತ ಅಂತನೂ ಮಾಡ್ಕೊಂಬ್ಲಿಲ್ಲ ನೀನು. ತಗ. ಬಿಡಮ್ಮ, ನನ್ಗೇನ್ ಅದೇನು ಇಷ್ಟ ಆಗಲ್ಲ ಸೀಮಂತ ಗೀಮಂತ ಎಲ್ಲನ. ಕೊಡು. ನಮ್ಮ ಮನೆಯವರು ಇಲ್ಲೇ ಎಲ್ಲ ಹೋಗವ್ರೆ, ಬರ್ತಾರೆ. ಒಬ್ಬಟ್ಟು ಮಾಡ್ತಾ ಇದೀನಿ, ಊಟ ಮಾಡ್ಕೊಂಡು ಹೋಗೋಣ, ಕುತ್ಕೊಳ್ರಿ. ಅದನ್ನೆಲ್ಲ ಯಾಕೆ ಮಾಡ್ತೀನಿ ಕುತ್ಕೊಂಡಮ್ಮ, ನಿನ್ ಕೈಲೂ ಆಗಲ್ಲ. ಹಾ, ನಿಮ್ಮ ಅತ್ತಿಗಾದ್ರೂ ಹೇಳ್ಬೇಕೋ ಬೇಡವೋ? ಮಾಡ್ತಿತ್ತಮ್ಮ. ಹಾ, ನೀನೇನೆ ನೋಡು, ಹೊಟ್ಟೆ ಇಕ್ಕೊಂಡು ಒಬ್ಬಟ್ಟು ಮಾಡ್ಕೊಂಡು ಕುತ್ಕೊಂಡಿದ್ಯಾ, ನಾವೇನು ಅದ್ನೇನು ಬಗ್ಸಿದ್ವಾ ಹೇಳು? ಹಾ, ಅಯ್ಯೋ, ಯಾರು ತಿಂತಾರೆ ಬಗಸ್ತಾರೆ ಅಂತ ಮಾಡಲ್ಲ ಕಣಮ್ಮ. ಏನೋ ಹಾ, ನಾನು ಇವತ್ತು ಹೆರಿಗೆಗೆ ಅಂತ ತವ್ರ ಮನೆಗೆ ಹೊರಟಿದ್ದೀನಿ, ಸ್ವಲ್ಪ ಸ್ವೀಟ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋದ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಅಷ್ಟೇನೆ. ಹಾ, ಮಾಡಿದ್ದೀನಿ, ಏನು ಜಾಸ್ತಿ ಮಾಡಕ್ ಹೋಗಿಲ್ಲ. ಎಲ್ಲರಿಗೂ ಒಂದು ಎರಡೆರಡು ಮೂರು ಮೂರು ಎರಡೆರಡು ಬರಂಗ್ ಮಾಡಿದ್ದೀನಿ ಅಷ್ಟೇನೆ. ಹಾ, ಕುತ್ಕೊಳ್ಳಿ, ತಿನ್ಕೊಂಡು ಹೋಗೋಣ, ನಮ್ಮ ಮನೆಯವರು ಬರ್ತಾರೆ. ಹ್ಞೂ ಸರಿ ಅಮ್ಮ, ಕೂತ್ಕೊಂತೀವಿ. ತಗ. ಅಲ್ಲಿ ಆದ್ವೆ ಏನು ಇನ್ನು ಮಾಡ ಒಯ್ದವ, ಮಾಡ್ತೀನಿ ನಾನೆಲ್ಲನ. ಇಲ್ಲ ಕಣಮ್ಮ, ಎಲ್ಲ ಮಾಡಿದ್ದಾಯ್ತು, ಎಲ್ಲ ಅಡ್ಗೆನೂ ಆಗೈತೆ, ಊಟ ಮಾಡ್ಕೊಂಡು ಹೊರಡೋದಷ್ಟೇನೆ. ಹಾ, ಕುತ್ಕ. ಹೌದಾ, ಸರಿ ಅಮ್ಮ, ಆಯ್ತು ತಗ. ಸರಿ ಅಮ್ಮ, ಕುತ್ಕೊಳ್ರಿ, ಅವರು ಬಂದ್ಬಿಡ್ತಾರೆ, ಊಟಕ್ಕೆ ಇಡ್ತೀನಿ, ಊಟ ಮಾಡ್ಬಿಟ್ಟು ಹೊರಡೋಣ. <laughs> ಸರಿ ಕಣಮ್ಮ.
ಏನಕ್ಕ ಸಮಾಚಾರ? ಇವಾಗ ಚೆನ್ನಾಗಿದೀಯಾ? ಹ್ಮ್, ಇಷ್ಟು ದಿನ ಚೆನ್ನಾಗಿರ್ಲಿಲ್ಲ, ಇನ್ಮೇಲೆ ಚೆನ್ನಾಗಿರ್ತೀನಿ ಅಂತ ಅನ್ಸುತ್ತೆ.
ಯಾಕತ್ತೆ ಹಂಗೆ ಮಾತಾಡ್ತಾ ಇದ್ದೀರಾ? ಇಷ್ಟು ದಿನ ಯಾಕೆ ಚೆನ್ನಾಗಿರ್ಲಿಲ್ವೇ? ನಮ್ಮ ರಾಧಕ್ಕ ನಿಮಗೆ ಟೈಮ್ ಟೈಮ್ಗೆ ಅಡುಗೆ ಮಾಡಿರ್ತಾರೆ, ಎಲ್ಲ ಮಾಡ್ತಾರೆ. ಇನ್ನೇನಾಗಿದೆ ನಿಮಗೆ? ಹಾ, ಚೆನ್ನಾಗೇ ಇದ್ದೀರಲ್ಲ ಇಷ್ಟು ದಿನ ನಾನು. ಹಾ.
ಹ್ಮ್, ಇಕ್ತಾಳೆ ಇಕ್ತಾಳೆ ನಿಮ್ಮ ಅಕ್ಕಯ್ಯ. ಹಂಗಂತ ಹೇಳಿ ಕಾತ್ಕೊಂಡ್ ಕುಕ್ಕಬೇಕಷ್ಟೇನಿ. ಅಯ್ಯೋ ಸುಮ್ನಿರಕ್ಕ, ನಮ್ಮ ರಾಧಮ್ಮ ಅಂತವಳಲ್ಲ. ಅಮ್ಮಯ್ಯ ಆಗ್ಲಿ ಅತ್ತೆ ಆಗ್ಲಿ ಇಬ್ರು ಚೆನ್ನಾಗಿ ನೋಡ್ಕೊಂತಾಳೆ. ಹಾ, ಅವಳಿಗೆ ಕಷ್ಟ ಸುಖದ ಅರಿವೈತೆ. ಅವಳು ಬಡತನದಾಗ ಬೆಂದಿರೋಳು ಅವಳು. ಹಾ.
ಓ ರಮೇಶ, ಅತ್ತೆ ಯಾವಾಗ ಬಂದ್ರಿ? ಇವಾಗ ಸ್ವಲ್ಪ ಹೊತ್ತಾಯ್ತು. ಹಾ, ಬರ್ರಿ ಊಟ ಮಾಡೋಣ. ರಾಧಕ್ಕ ಅಡುಗೆ ಮಾಡ್ಕೊಂಡು ಕಾಯ್ತಾ ಇದ್ದಾಳೆ, ನಾವು ಅರ್ಜೆಂಟ್ ಕರ್ಕೊಂಡು ಹೋಗ್ಬೇಕು. ಸರಿಯಪ್ಪ, ಕರ್ಕೊಂಡು ಹೋಗಿರಂತೆ. ನಾನು ಸೀಮಂತ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ರಾಧಾನೇ ಯಾಕೋ ಬೇಡ ಅಂತಂದ್ಲು, ಅದಕ್ಕೆ ಬಿಡತ್ತ ಅಂತ ಸುಮ್ಮನಾದೆ. ಕೂತ್ಕೊಳ್ರಿ, ಊಟ ಮಾಡೋಣ. ರಾಧಾ, ರಾಧಾ, ಎಲ್ಲಾರ್ಗು ಊಟಕ್ಕೆ ಇಕ್ಕಂಬ.
ಸರಿ ಆಯ್ತು ರೀ, ಕುತ್ಕೊಳ್ರಿ ಎಲ್ರೂನು. ಅತ್ತೆ ನೀವು ಕುತ್ಕೊಳ್ರಿ. ನನಗೇನು ಬೇಡಮ್ಮ, ಇವ್ರಿಗಿಕ್ಕು ಬಂದಿರೋರ್ಗೆ. ನಿಮ್ಮಮ್ಮ ಇವು ನಿನ್ ತಮ್ಮಗೂ ನಿನ್ ಗಂಡಗೂ ಇಕ್ಕು, ನಾನು ಆಮೇಲೆ ಊಟ ಮಾಡ್ತೀನಿ. ಹಾ, ಯಾಕಕ್ಕ ಕೂತ್ಕೊ, ನೀನು ಊಟ ಮಾಡುವಂತೆ. ಬೇಡ ಬೇಡ, ನೀವು ಊಟ ಮಾಡ್ರಿ. ಹಾ, ಊಟ ಮಾಡ್ರಿ. ಇದೇನಮ್ಮ ರಾಧಮ್ಮ, ಒಬ್ಬಟ್ಟು ಪಲ್ಯ ಕೋಸಂಬರಿ ಎಲ್ಲ ಮಾಡಿದೀಯಾ? ಯಾವ್ದಾನ ಒಂದು ಒಬ್ಬಟ್ಟು ಅನ್ನ ಸಾರು ಮಾಡಿದ್ರೆ ಸಾಕಾಗಿತ್ತಲ್ಲಮ್ಮ. ಇರ್ಲಿ ಬಿಡಮ್ಮ. ಹಾ, ಸೀಮಂತನಾದ್ರೂ ಮಾಡಿ ಎಲ್ರಿಗೂ ಊಟಕ್ಕೆ ಹಾಕ್ಬೇಕಾಗಿತ್ತು. ಏನೋ ಮಾಡ್ಲಿಲ್ವಲ್ಲ, ಇವತ್ತಾದ್ರೂ ಮಾಡೋಣ ಅಂತ ಇಲ್ಲಿ ಆಸೆ ಆಯ್ತು. ಹೋಗೋ ದಿವಸ ಅದಕ್ಕೆ ಎಲ್ಲ ಮಾಡ್ದೆ ನಾನೇನೆ. ಊಟ ಮಾಡ್ರಿ. ರಮೇಶ, ಊಟ ಮಾಡು. ರಾಣಿನೂ ಕರ್ಕೊಂಬರ್ಬೇಕಿತ್ತು ತಾನೇ?
ಬಾ ಅಂತ ಕರೆದೆ ಅಕ್ಕ. ಅವಳು ಅವ್ರ ಅಮ್ಮ ಇತ್ತಲ್ಲ, ಅವ್ರ ಅಮ್ಮ ಯಾಕೋ ಬೇಜಾರಲ್ಲಿ ಕುಕ್ಕೊಂಡಿತ್ತು, ಅದಕ್ಕೆ ಇಲ್ಲೇ ಇರ್ತೀನಿ, ನೀವೇ ಹೋಗಿ ಕರ್ಕೊಂಬರ್ರಿ ಅಂತಂದ್ಲ, ಅದಕ್ಕೆ ಬಂದ್ವಿ ಅಕ್ಕ. ಇರ್ಲಿ ಬಿಡು, ಪರವಾಗಿಲ್ಲ.
ಹೌದಾ, ಸರಿ ಆಯ್ತು, ಊಟ ಮಾಡ್ರಿ. ಎಲ್ರದು ಊಟ ಮುಗಿದ ನಂತರ.
ಅಕ್ಕ, ಊಟ ತುಂಬ ಚೆನ್ನಾಗಿತ್ತು. ಒಬ್ಬಟ್ಟು, ಚಿತ್ರಾನ್ನ, ಆಮೇಲೆ ಕೋಸಂಬರಿ, ಪಲ್ಯ ಎಲ್ಲ ಚೆನ್ನಾಗಿತ್ತಕ್ಕ. ನೀನು ಊಟ ಮಾಡ್ದಾ?
ಹೂ ಕಣ, ನಾನು ಆಲೇ ಊಟ ಮಾಡಿದ್ದೆ. ಹಾ, ನೀವು ಊಟ ಮಾಡಿದ್ರಲ್ವಾ, ಸರಿ ಆಯ್ತು, ಎದ್ದೇಳ್ರಿ. ಸರಿ ಅಮ್ಮ, ಬ್ಯಾಗು ಗೀಗು ತಕೊಂಡು ಒಂದಿಷ್ಟು ಹೂವು ಮುಡ್ಕೊಂಡು ನಿಮ್ಮ ಅತ್ತೆಗೂ ನಿನ್ನ ಗಂಡನ ಕಾಲಿಗೂ ಬಿದ್ದು ನಡಿ ಹೋಗೋಣ. ಹಾಕ ರಾಜಕಯ್ಯ, ಒಂದಿಷ್ಟು ಹೂವು ಮುಡ್ಸಿ ಅವಳಿಗೆ ಆಶೀರ್ವಾದ ಮಾಡು. ಅಯ್ಯೋ, ಹೂವು ಎಲ್ಲದವ ಏನು, ಈಗ ಕರ್ಕೊಂಡು ಹೋಗ್ರಿ. ಹೂವನು ಬೇಡ, ಎಂಥದ್ದು ಬೇಡ.
ಅಯ್ಯೋ ಅಮ್ಮ, ಸೀಮಂತನಾದ್ರೂ ಮಾಡಲಿಲ್ಲ, ಹೂವು ಮುಡ್ಸಿ ಒಂದಿಷ್ಟು ಆಶೀರ್ವಾದ ಮಾಡಿ ಕಳಿಸು. ಹಾ, ನೀನಂತೂ ಇರು, ನಾನೇ ಹೂವು ತಂಬತ್ತೀನಿ. ರಾಧಾ, ರಾಧಾ, ತಗ ಹೂವು ಮುಡ್ಸ್ಕ.
ಅಯ್ಯೋ ರೀ, ನೀವೇ ಹಂಗೆ ತಲೆಗೆ ಫಿಕ್ಸ್ ಬಿಡ್ರಿ ಅತ್ಲಾಗೆ. ಹಾ ಹೌದು ಒಳಿ ಅಂದ್ರೆ ನೀವೇನೆ ಹೂವನ ಮುಡ್ಸ್ಬಿಡ್ರಿ ಅತ್ಲಾಗೆ. ಹಾ.
ಹ್ಞೂ ಸರಿ ಆಯ್ತು ರಾಧಾ, ಮುಡ್ಸಿದ್ದೀನಿ.
ನನ್ಗೆ ಆಶೀರ್ವಾದ ಮಾಡ್ರಿ, ಹೋಗ್ ಬರ್ತೀನಿ.
ಸರಿ ಆಯ್ತು ರಾಧಾ, ಯಾವ ತೊಂದರೆ ಇಲ್ದಂಗೆ ಹೆರಿಗೆ ಆಗಲಿ, ಅದನ್ನೇ ನಾನು ದಿನ ದೇವ್ರ ಹತ್ರ ಬೇಡ್ಕೊಂಬೋದು, ಎಲ್ಲ ಒಳ್ಳೇದಾಗುತ್ತೆ. ಧೈರ್ಯವಾಗಿ ಹೋಗ್ಬಿಟ್ಟು ಬಾ.
<laughs> ಸರಿ ಆಯ್ತು ರೀ, ಬರ್ರಿ ನೀವು ಮನೆ ಹತ್ರ ಬಿಟ್ಟು ಬರೀರಂತೆ.
ಸರಿ ಆಯ್ತು, ನಡಿ ರಾಧಾ.
ಅತ್ತೆ ಹೋಗ್ ಬರ್ತೀನಿ, ನನ್ಗೆ ಆಶೀರ್ವಾದ ಮಾಡಿ. ಸರಿ ಸರಿ ನಮ್ಮ, ಹೋಗ್ ಬಾ.
ಅಮ್ಮ, ನಡಿಯಮ್ಮ ಹೋಗೋಣ.
ಅಕ್ಕ, ನಿನ್ನ ಬಟ್ಟೆ ಬರೆ ಬ್ಯಾಗಿಗೆ ಏನು ತಗೊಳ್ಳಿಲ್ಲ? ಅಯ್ಯೋ, ಬ್ಯಾಗು ಪಾಗು ಎಲ್ಲ ನಾನೆಲ್ಲ ತಂದ್ಕೊಡ್ತೀನಿ ನಡಿಯೋ ರಮೇಶ. ಇನ್ನೇನು ಏನು ಇದ್ದೂರಾಗೆ ಇದ್ದಾಳಲ್ಲ ರಾಧಾ, ಏನು ಬೇರೆ ಊರಿಗೆ ಏನು ಹೋಗಲ್ವಲ್ಲ. ನಾನು ಆಮೇಲೆ ಇನ್ನೊಂದ್ಸಲ ಯಾವಾಗಾದ್ರೂ ಸಾಯಂಕಾಲ ಬರಬೇಕಾದ್ರೆ ಎಲ್ಲ ನಾ ತುಂಬಿಕೆವಳೆ, ನಾನೆಲ್ಲ ತಂದ್ಕೊಡ್ತೀನಿ ನಡಿ, ಇವಾಗ ಆರಾಮಾಗಿ ಹೋಗೋಣ. ಹಾಂ, ಹೌದಾ, ಸರಿ ಸರಿ ಆಯಿತು, ಬಾರಕ್ಕ.
ರಾಮು, ರಾಮು, ಬಾರ ಹೋಗೋಣ ಬಾ. ಅಲ್ಲೇ ಇರಿವಂತೆ ಇರಿವಂತೆ ನನ್ನ ಜೊತೆಗೆ. ಏನು ಬೇಡ, ಅವನು ಇಲ್ಲೇ ಇರ್ಲಿ. ಹಾ, ನಿನ್ ಜೊತೆಗೆ ಅಲ್ಲಿ ಒಟ್ಟು ಯಾಕೆ ಸುಮ್ಮನೆ ಒಟ್ಟು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ತಿಂದು ತಿಂದು ಆಮೇಲೆ ಇದಾಗ್ತಾನ ಅವನು, ಸೋಂಬೇರಿ ಆಗ್ತಾನೆ. ಇಲ್ಲದ ಕಾಯಿಲೆ ಗೀಲೆ ಆಮೇಲೆ ನಿನಗೆ ಗೊತ್ತಾಗಲ್ಲ, ಏನೂ ಇಲ್ಲ. ಇಲ್ಲಾದ್ರೆ ಭಯನ ಇದಾಗಿರ್ತಾನೆ. ಅವರಪ್ಪಯ್ಯ ನಾನು ಇರ್ತೀವಿ, ನಾವೆಲ್ಲ ನೋಡ್ಕೊಂತೀವಿ, ಅವ್ನು ಇಲ್ಲೇ ಇರ್ಲಿ.
ಹ್ಞೂ, ಇಲ್ಲ, ನಾನು ಅಮ್ಮನ ಜೊತೆಗೆ ಹೋಗ್ತೀನಿ, ನಾನು ಅಲ್ಲೇ ಇರ್ತೀನಿ. ಹಾ.
ಸರಿ ಸರಿ ಆಯ್ತು ಬಿಡೋ ರಾಮು, ಇನ್ನೇನು ಬೇರೆ ಊರಲ್ವಲ್ಲ, ಇದೇ ಊರಲ್ವಾ, ಅಲ್ಲೋ ಇಲ್ಲೋ ಎರಡು ತಗೋ ಇರುವಂತೆ. ಹಾಂ ನಡಿ ಹೋಗೋಣ ಈಗ, ಅಮ್ಮಯ್ಯನ ತವ್ರ ಮನೆಗೆ ಬಿಟ್ಟು ಬರೋಣ ನಾನು ನೀನು.
<laughs> ಹ್ಞೂ ಸರಿ ಆಯ್ತು, ಬಾರಪ್ಪ ಹೋಗೋಣ ಇಬ್ರು.
ಸದ್ಯ ಇರಾದ ಮನೆ ಬಿಟ್ಟು ತೊಲಗಿಳಲ್ಲ ಇನ್ನ ನಾಮಕರಣವರೆಗೂ ಇಲ್ಲಿ ಯಾರ ಕಾಟನೂ ಇರಲ್ಲ ಅತ್ಲಾಗೆ. ನಮ್ಮ ಶಿಲ್ಪಮ್ಮನ್ನ ಇನ್ಮೇಲೆ ಮನೆಗೆ ಬಿಟ್ಕೋಬೋದು. ಹಾ, ಇವನೇನ ಅಂದ್ರೆ ಸರಿಯಾಗಿ ಹೇಳ್ತೀನಿ, ನನಗಿನ್ಯಾರ ಇದಾರೋ ಅವಳಾದ್ರೂ ಬಂದು ಕಷ್ಟ ಸುಖ ವಿಚಾರಿಸ್ತಾಳೆ, ಸುಮ್ಮನಿರು ಅಂತ ಹೇಳ್ತೀನಿ. ಹಾ, ಅವಾಗ ಸುಮ್ಮನಾಗೆ ಆಗ್ತಾನೆ. ರಾಣಿ, ರಾಣಿ, ನಾನು ಇವತ್ತೇನೆ ಹೋಗ್ತೀನಿ ನಿಮ್ಮ ಮಾವರೂರಿಗೆ. ಅಲ್ಲೊಂದೆರಡು ದಿವಸ ಇದ್ದು ಆಮೇಲೆ ಹೋಗ್ತೀನಿ ನಮ್ಮೂರಿಗೆ. ನಾನು ಎಲ್ಲಿದ್ರು ಇರಕ್ಕೆ ಮನ್ಸು ಬರಲ್ಲ. ಈಗ ಬೇರೆ ಈ ರಾಧಾ ಬೇರೆ ಬರ್ತಾ ಇದ್ದಾಳೆ, ಇಲ್ಲಿ ನಾವು ಕೂತ್ಕೊಂಡು ಮಾತಾಡಕ್ಕೂ ಆಗಲ್ಲ. ಸುಮ್ಮನೆ ಯಾಕೆ ಬಿಡು, ನಿನಗೂ ತೊಂದರೆ, ನಾನು ಹೋಗ್ತೀನಿ ಇವತ್ತು. ಅಯ್ಯೋ, ಯಾಕಮ್ಮ ಹಿಂಗಾಡ್ತೀಯ? ಆ ರಾಧಾ ಬಂದ್ರೆ ಏನು, ರಾಧಾ ಏನ್ ನಿನ್ನೇನೇನು ಕತ್ತಿಡ್ದು ನೂಗ್ತಾಳ? ಹೋಗು ಆಚೆಗೆ, ನನ್ನ ತವ್ರ ಮನೆಗೆ ಇರ್ಬೇಡ ಅಂತಾನ. ಮಗಳ ಮನೆಗೆ ಬಂದಿದ್ದೀನಿ, ಇದ್ದು ಹೋಗ್ತೀನಿ ಒಂದ್ ಎರಡು ದಿವಸ ಅಂತ ಹೇಳು. ಏನಾರ ಕೇಳಿದ್ರೆ ಯಾಕಂಗೆ ಎದ್ರಕಂಡ್ ಸಾಯ್ತಾ ಇದೀಯಾ? ನಾನಿದ್ದಂಗೆನಿ, ಏನೂ ಆಗಲ್ಲ, ಸುಮ್ಮನಿರು. ನಮ್ಮ ಅತ್ತೆಗೂ ನನ್ನ ಗಂಡಗೂ ಹೇಳಿದೀನಿ ತಾನೆ, ಒಂದ್ ವಾರ ಇದ್ದು ಹೋಗ್ತೈತೆ ನಮ್ಮ ಅಮ್ಮಯ್ಯ ಅಂತಾನ. ನೀನ್ ಒಳ್ಳೆ ಹೋಗ್ತೀನಿ ಹೋಗ್ತೀನಿ ಅಂತಿದ್ಯಾ. ಆ ರಾಧಾ ಬರ್ತಾಳೆ ಅಂತ. ರಾಧಾ ಬಂದ್ರೆ ನೀನು ಈ ಮನೆ ಪೂರ್ತಿ ಅವಳೇ ಇರ್ತಾಳೆ. ಹಾ, ಸುಮ್ಮನಿರು. ಹಂಗಲ್ಲಮ್ಮ, ಅವಳು ಯಾವಾಗಲೂ ಇಲ್ಲೇ ಇರ್ತಾಳೆ. ಒಂದಿಟ್ಟು ಬುದ್ಧಿವಂತೆ ಅವಳು, ಏನು ಎತ್ತ ಅಂತಾನೆ ಎಲ್ಲ ವಿಚಾರಿಸ್ತಾಳೆ. ಯಾಕೆ ಆಮೇಲೆ ಮಾತಿನ ಬರ್ದಾಗೆ ನಿಂದು ನಂದು ಗುಟ್ಟೆಲ್ಲನ ಹೇಳ್ಬಿಟ್ರೆ ಅಂತಾನ. ಬಸ್ರಿ ಬೇರೆ ಎಲ್ಗೂ ಹೋಗಲ್ಲ, ಮನೆಗೆ ಬಿದ್ದಿರ್ತಾಳೆ. ಹಾ, ಅದಕ್ಕೇನೆ ನಿಮ್ಮ ಅತ್ತೆ ಆದ್ರೆ ಎಲ್ಲಾನ ಹೊಲ್ ಕಡೆಗೆ ಹೋಗ್ತಾಳೆ, ನಿನ್ ಗಂಡನೂ ಇರಲ್ಲ, ಇಬ್ರೇ ಹೆಂಗೋ ಆರಾಮಾಗಿ ಮಾತಾಡ್ತಿದ್ವಿ ಇಷ್ಟು ದಿನ. ಈಗ ಅವಳು ಬಂದ್ರೆ ಅವಳು ಇಲ್ಲೇ ಕುಕ್ಕರಿಸ್ಕೊಂತಾಳೆ. ಹಾ, ನಮ್ಗೇನು ಮಾತಾಡಕ್ಕಾಗಲ್ಲ, ಏನು ಬಿಡಕ್ಕಾಗಲ್ಲ. ಅದಕ್ಕೇನೆ ನಾ ಹೇಳ್ತಾ ಇರೋದು, ಇನ್ನೇನು ಈಗಲಾಗ್ಲೇ ಇಳ್ಕೊಂತಾಳೆ ಅನ್ಸುತ್ತೆ ಅವಳು, ಅಲ್ವೇ? ಹ್ಞೂ ಕಣಮ್ಮ, ಬತ್ತಾಳೆ ಇವಾಗ ರಾಧಾ. ಹಾ, ನೀನೇ ಅಂತೂ ಯಾಕೆ ಹಂಗಾಡ್ತೀಯಮ್ಮ? ಸರಿ ಬಿಡು, ನಿನ್ನಿಷ್ಟ, ನಾಳೆಕಾದ್ರೂ ಹೋಗಿವಂತೆ ಬಿಡು. ಇವತ್ತೊಂದ್ ದಿವಸ, ಇವತ್ತೇ ಹೋಗಕ್ ಹೋಗ್ಬೇಡ. ಹಾ, ಏನನ ಅಂದ್ಕೊಂಬಿಟ್ಟಾರು ರಾಧಕ್ಕ. ಅವಳೇನ್ ಅಂದ್ಕೊಂತಾಳೆ, ಮೊದ್ಲು ತೊಲಗಿರ್ ಸಾಕು ನಾನು ಅಂತಾನ ಅಂದ್ಕೊಂತಾಳೆ ಅಷ್ಟೇ. ಅವಳೇನ್ ಇರ್ಲಿ ಅಂತ ಅನ್ಕಮಲ್ಲ. ಹಾ, ಹಂಗಿಸ್ತಾಳ ಆಮೇಲೆ ನಿನ್ ಮಗಳಿಗೆ, ನನಗಿನ್ನ ಮೊದ್ಲು ಮದ್ವೆ ಆದಳು, ಆಗ್ಲಿಲ್ಲ, ಮಗು ಆಗ್ಲಿಲ್ಲ, ನನಗಾಯ್ತು ನನ್ನ ಎರಡನೇ ಮದ್ವೆ ಆದ್ರೂ ಅಂತಾನ ಚುಚ್ಚಿ ಚುಚ್ಚಿ ಮಾತಾಡ್ತಾಳ ಅವಳು. ಸುಮ್ಮನೆ ಇರು. ಹಾ ಓ ಅಮ್ಮ, ಅವ್ರು ಬರ್ತಾರೇನು, ಸುಮ್ಮನಿರು, ಬಾಯ್ ಮಾಡಬೇಡ ಸುಮ್ಮನೆ ನೀನು. ಹಾ ಸರಿ ಅಮ್ಮ, ನಾನು ದೇವಸ್ಥಾನ ತಕಾದ್ರೂ ಹೋಗಿ ಬರ್ತೀನಿ, ಅವ್ರು ಬಂದ್ರೆ ಮಾತಾಡ್ಸು. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.